ತಾರೀಕಿಗೆ ಒಂದು ಲಗ್ನ ಆಗಿತ್ತು.
ಆಗಿತ್ತು.
ಮೇ ತಿಂಗಳು ಮುಗಿಯಾದ್ರಾಗ 4 ದಿನ ಬಿಟ್ಟು ಒಬ್ಬಂದು ಲಗ್ನ, 4 ದಿನ ಬಿಟ್ಟು ಒಬ್ಬಂದು ಲಗ್ನ, 4 ದಿನ ಬಿಟ್ಟು ಒಬ್ಬಂದು ಲಗ್ನ, ಹಿಂಗೆ 8 ಮಂದಿ ದೋಸ್ತರದ್ದು 4 4 ದಿನ ಬಿಟ್ಟು ಲಗ್ನ ಆಗಿ ಹೋಯ್ತು. 8 ಪಾರ್ಟಿ ಅದು.
ಹೌದು ಹೌದು.
ಮೊದಲು ಲಗ್ನ ಆಗಿರ್ತಕ್ಕಂಥ ಹುಡುಗ ದಾರು ಕುಡಿಯೋ ಚಟ ಫುಲ್ ಬಿತ್ತು.
ಬಿತ್ತು.
ದಾರು ಕುಡಿದ್ರೆ ಇವನಿಗೆ ನಿದ್ದೆ ಹತ್ತಿತ್ತು, ದಾರು ಕುಡ್ಲಿ ಅಂದ್ರೆ ನಿದ್ದಿನೇ ಹತ್ತಿದಿಲ್ಲ.
ಹೌದು ಹೌದು.
ದಿನಾಲು ಮತ್ತೆ ಹಿಂಗೆ ಹೇಳಿದ್ರಲ್ಲ ಮರಣ್ಣ.
ಏನ್ ಹೇಳ್ಯಾರಿಪ್ಪ ಮಾತಾ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದಕ್ಕ ಹೌದು.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ದನಕ.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ನಿಮ್ಮ ಭಕ್ತಿವಿಲ್ಲ ದನಕ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
12ನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತನ್ನು ಹೇಳಿದ್ರಿಪ್ಪ.
ಇದೇ ಮಾತು ಯಾಕೆ ಹೇಳಪ್ಪ?
ಮುಂದೆ ಕೇಳಪ್ಪ.
ಹ್ಞೂಪ.
ಇದೇ ಮಾತು ಯಾಕೆ ಹೇಳಿದ್ರಂತ ಕೇಳಿದ್ರ,
ಹಾ, ಯಾಕ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದು ಹೌದು. ಇದು ಹ್ಯಾಂಗ್ರಿ?
ಗಿಡ ನೋಡಕ್ ಬಾಳ ದೊಡ್ಡದದ.
ಹೌದು, ಕೈಯಾಗರೆ ಬಾಟಿ ಹಿಡ್ಸಲಾಗ್ಯದ.
ಒಂದು ದಿವಸ ಗಿಡದಾಗ ಹೂವಾಗಿಲ್ಲ, ಹಣ್ಣಾಗಿಲ್ಲ, ಯಾರಿಗ ಸೈತಿ ನೆರಳು ಕೊಟ್ಟಿಲ್ಲ. ಅಂತ ಗಿಡ ತಗೊಂಡು ಏನು ಮಾಡೋದೈತಿ?
ಸಣ್ಣ ಕಡದ ಒಲಿಗೆ ಹಚ್ಚೋದೈತಿ. ಏನೋ ತಿವಸನೆ ಬಿಡೋದು.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೌದು, ಇದು ಹ್ಯಾಂಗ್ರಿ?
ಆಕಳ ನೋಡಕ್ ಬಾಳ ದೊಡ್ಡದದ,
ಹೌದು, ಭಾರಿ ಉದ್ದದ.
ಖಿಲಾರಿ ಐತಿ.
ಹೌದು, ಎತ್ತರ ಐತಿ ಭಾಳ.
ಕೋಡು ನೋಡು ಸುದ್ದದವು, ಬಾಲು ನೋಡು ಸುದ್ದದವು, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ.
ಸುದ್ದದವ.
ಆಕಳು ಮಾತ್ರ ಹಿಂಡಲಾಗ್ಯಾದ.
ಏ ಅಂತ ಆಕಳ ನಮ್ಗೆ ಬ್ಯಾಡ್ರಿ, ಬಹುತೇಕ ಕ್ಯಾನ್ಸಲ್ ಆಗಿರ್ಲಿಕ್ಕಿಲ್ಲ ಅದು. ನೋಡಿ ಬಂದಾನ ಮೊನ್ನೆ.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಹೌದು ಹೌದು. ಇದು ಹ್ಯಾಂಗ್ರಿ?
ನೋಡ್ಲಿಕ್ಕೆ ಭಾಳ ಚಂದ ಕಾಣಿಸ್ಲಿಕತ್ತಾರ, ಚಲೋ ಕಾಣಿಸ್ಲಿಕತ್ತಾರ.
ಭಾರಿ ಸಿನಿಮಾ ನಟಿ ಕಂಡಂಗ್ ಕಾಣ್ತಾರ.
ಅವ್ರ ಸಿನಿಮಾ ನಟಿ ಕಂಡಂಗೆ ಕಾಣ್ತಾರ, ನೀ ಹೀರೋಗಳು ಕಂಡಂಗೆ ಕಾಣ್ತೀರಿ.
ಹೌದು.
ಕರೆ ಅವ್ರ ಬಲ್ಯಾಕ ಚಲೋ ಇದ್ದವ್ರ ಬಲ್ಯಾಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರೆ ಅವ್ರಿಗೆ ತಗೊಂಡು ಏನು ಮಾಡೋದೈತಿ?
ನಾ ಹೋಗಕ್ಕಾರ ಗಾಡಿಯಾಗ ಹೇಳ್ತೀನಿ.
ಇನ್ನ ಎಷ್ಟೋ ಮಂದಿ ದೇವರ ಗುಡಿಗೆ ಬಂದು ಸನ್ನಿಧಿಗೆ ಬಂದು ಹಣಿ ಹೊಡಿತಾರ, ನಮಸ್ಕಾರ ಮಾಡ್ತಾರ.
ಹೌದು, ಬಡಿತಾರ, ಹೌದು.
ಅವ್ರ ಮನಸ್ಸಿನೊಳಗ ಭಕ್ತಿ ಅನ್ನೋದೇ ಇರ್ಲಿಲ್ಲ ಅಂದ್ರೆ ಇದನ್ನೂ ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವರು.
ಹೌದು ಹೌದು, ಹೇಳ್ಯಾರಲ್ರಿಪ್ಪ.
ಅದಕ್ಕಿರ್ಲಿ ಪುಣ್ಯಾತ್ಮರೇ, ಇವತ್ತಿನ ದಿವಸ ಗಜಾನನ ಒಂದು ಸನ್ನಿಧಿ ಒಳಗ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಿರಿ.
ಹೌದು, ಇರ್ಲಿ. ಹೌದು, ಏನಾಗೈತಿ? ಹೌದು,
ನಾನು ಒಂದು ಪ್ರಶ್ನೆ ಕೇಳಿದ, ಅದಕ್ಕೆ ಅನುಸಾರ ಅವ್ರು ಮಾಡ್ಯಾರ.
ಮಾಡ್ಯಾರ.
ಅವ್ರು ಕೇಳಿರ್ತಕ್ಕಂಥ ಕ್ವಶನ್ಗೆ ಅನುಸಾರ ನಾ ಮಾಡೀನಿ.
ಹೌದು, ನಮಗೆ ಎಟ್ಟು ಬರ್ತಾನ ನಾವು ಅಟ್ಟು ಮಾಡೇವಿ.
ಯಾಕಂತ ಕೇಳಿದ್ರ, ನಮ್ಮ ಗುರುಗಳು ಹಂಗೆ ಸಾಹಿತ್ಯ ಬರ್ದಾರ.
ಹ್ಞೂ ಹೌದು,
ಪದಮಗೊಂಡಂದು ಹತ್ತಿ ಕಂಕಣದ ಹುಟ್ಟಿದನು ಬರ್ದಾರ, ಉಣ್ಣಿ ಕಂಕಣದ ಹುಟ್ಟಿದನು ಬರ್ದಾರ.
ಬರ್ದಾರ.
ಅವ್ರು ಎಲ್ಲ ಛಾಜಾ ಭಟ್ಟ ಮುಗಿಸ್ಯಾರ, ಬೇಗ ಅಕ್ಷತೆ ಒಗದಾರ, ಶಿವ ಪಾರ್ವತಿ ಕೈಲಾಸದಾಗ ಕೂತು ನಕ್ಕಿದು ಎಲ್ಲ ಇದ್ರಾಗ ಬರ್ದಾರ.
ಹೌದು. ಹ್ಞೂ ಹೌದು.
ಆದ್ರ ಅರಿಶಿಣ ಬೇರ ಕುಟ್ಟಿ ರೇವಣ ಸಿದ್ಧ ಹಚ್ಚಿದಿಷ್ಟು ಬರ್ದಿಲ್ಲ.
ಹ್ಞೂ ಬರ್ದಿಲ್ಲ.
ಅರಿಶಿಣ ಬೇರ ಕುಟ್ಟಿ ಆ ರೇವಣ ಸಿದ್ಧ ಹಚ್ಚಿದಿಟ್ಟು ಬರ್ದಿಲ್ಲ.
ಹ್ಞೂ
ಎಲ್ಲಾನು ಬರ್ದಾರ, ಎಲ್ಲಾನು ಬರ್ಲಿಕ್ಕೆ ಬರಂಗಿಲ್ಲ.
ಬರೋದಿಲ್ಲ.
ಬರ್ದ್ರಂದ್ರೆ 24 ನುಡಿ ಪದ ಆತಾವ.
ಹೌದೌದು ಹಾಕವು.
24 ನುಡಿ ಪದ ಕೇಳೋರು ಯಾರದಾರ?
ಹೇ ಹೇ.
6 ನುಡಿ ಜಾನಪದ ಕೇಳೋ ಮಂದಿನೇ ಭಾಳ ಐತಿ.
ಹೌದು ಹೌದು.
ಅದಕ್ಕೆ ಇರಲಿ, ಇವತ್ತು ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ನಮ್ಮ ಉಭಯ ತಂಡದವರಿಗೆ ಒಂದು ಪಾಳೆ, ಆ ಒಂದು ಖ್ಯಾಲಿ ಆಡಿ ನಮ್ಮ ಪಾಳೆ ಹೋಗ್ತದ.
ಇರ್ಲಿ. ಹಾ. ಹೌದು.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.
ಸಂಗೊಳ್ಳಿ ರಾಯಣ್ಣ ಮೇಡಮ್ ರೀ,
ಸಂಗೊಳ್ಳಿ ರಾಯಣ್ಣ ಹಣಮ್ರಿ.
ಕನಕದಾಸನ್.
ಕನಕದಾಸಂದ್ರಿ. ಅಲ್ಲಿ ಅವು.
ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ, ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ, ಶಿವ ಪಾರ್ವತಿಯರನ್ನ ಧರಣಿಗಿಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಹೌದು ಹೌದು ಒಡೆಯ. ಹೌದು.
ಡೊಳ್ಳಿನ ಹಾಡ್ಕಿ ಒಳಗ ಶಿರಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ, ಬಡವರ ಕಷ್ಟ ಕಂಡು ಫ್ರೀ ಅಕ್ಕಿ ಮಾಡಿದ್ರು ಹಾಲ ಮತದ ಹುಲಿ ಸಿದ್ದರಾಮಯ್ಯ.
ಹ್ಞೂ. ಹೌದು ಹೌದು.
ಅನ್ನ ಭಾಗ್ಯ ಸುಳ್ಳ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಕೂಸು ಕೂಸ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹೌದು, ಏರ್ಸು ಏರ್ಸು.
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಹೌದು ಬಿರುಸ.
ಅರಕೇರಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ. ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದು.
ಹುಟ್ಟಿದ ದಿವಸ ಸ್ವಾತಂತ್ರ್ಯೋತ್ಸವ ಆಯ್ತು.
ಹೌದು.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಆಯ್ತು.
ಇವು ಎರಡೂ ದಿವಸ ಹೆಂಗ್ ಗೊತ್ತದನು?
ಹ್ಯಾಂಗ್ರಿ?
ಹುಟ್ಟಿದ ದಿವಸ ಇಂಡಿಪೆಂಡೆನ್ಸ್ ಡೇ, ಮರಣ ಹೊಂದಿದ ದಿವಸ ರಿಪಬ್ಲಿಕ್ ಡೇ.
ಡೇ. ಹೌದು, ಡೇ.
ಇವು ಎರಡೂ ದಿವಸ ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೌದು ಹೌದು.
ಅಂತ ದಿವಸ ಸಂಗೊಳ್ಳಿ ರಾಯಣ್ಣಗ ಬಿಟ್ರ ಯಾವ ಮಹಾತ್ಮಗನು ಸಿಕ್ಕಿಲ್ಲ, ಯಾವ ಪುಣ್ಯಾತ್ಮಗನು ಸಿಕ್ಕಿಲ್ಲ.
ಹೌದು. ಹೌದು, ಯಾರಿಗೂ ಸಿಕ್ಕಿಲ್ರಿಪ್ಪ ಅದು.
ಖರೆ ಕಾಸು ಸ್ವಾದ್ರ ಮಾವು ಮೋಸ ಮಾಡ್ದ, ದೇವ್ರ ಅವನಿಗೆ ಮೋಸ ಮಾಡ್ಲಿಲ್ಲ.
ಹೌದು.
ಹುಟ್ಟಿದ ದಿವಸ ಜೆಂಡ ಹಾರಂಗ ಮಾಡ್ದ, ಮರಣ ಹೊಂದಿದ ದಿವಸನು ಜೆಂಡ ಹಾರಂಗ ಮಾಡ್ದ.
ಹಾ. ಮಾಡ್ದ.
ಅದಕ್ಕೆ ಇರ್ಲಿ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಒಂದು ಖ್ಯಾಲಿ ಹಾಡ್ಬೇಕಂತ ಹೇಳ್ಯಾರ.
ಕ್ಯಾಲಿ ಹಾಡಿ. ಹೌದು.
ನಾನು ಒಂದು ಅನುಭವದ ಪದ್ಯ ಹಾಡ್ಬೇಕಂತ ಹೇಳಿದೆ ನಾನು.
ಅವುಗಳು ಭಾಳ ಮಂದಿ ಕೂತಿರು ಹಾಡ್ಬೇಕಂತ ಮಾಡಿದೇವಿ.
ಅವ್ವಗಳ ಮೈಯಾಗ ಹಾಡ್ಬೇಕಂತ ಹೇಳಿದ.
ಹೌದು.
ಆ ಕತಿ ರೂಪಾಂತರ ಒಂದು ಮಾತು ಹೇಳೋದೈತಿ.
ಹ್ಞೂ. ಹೌದು ಹೌದು.
ಏನು ಮಾತಂತ ಕೇಳಿದ್ರ, ಈಗ ನಮ್ಮ ಅಣ್ಣಗಳು ದಾರು ಕುಡಿತಾರ, ಅವರು ಡ್ರಿಂಕ್ ಮಾಡ್ತಾರ.
ಏನ ಮಾತ್ರಿ? ಹೌದು, ಕುಡಿತಾರ. ಹೌದು.
ಹೆಂಗ ಮಾಡ್ತಾರ, ಹೆಂಗ ಕಲ್ತರು, ಅವ್ರು ಕಲ್ತಿದ್ರಿಂದ ಏನಾಯ್ತು ಅನ್ನುವಂಥ ಮಾತು ಹೇಳೋದೈತಿ.
ಹೌದು. ಹೌದಪ್ಪ, ಹೌದು, ಹೇಳ್ರಿ.
ಒಂದು ಒಳ್ಳೆಯ ಮನೆತನದೊಳಗ ಹೆಣ್ಮಕ್ಳೇ ಇದ್ದಿದ್ದಿಲ್ಲ.
ಮನೆತನದೊಳಗ ಹೌದು.
ಭಾಳ ದಿವಸದ ಮ್ಯಾಗ ಒಬ್ಬಕ್ಕಿನೇ ಹೆಣ್ಮಗಳು ಹುಟ್ಟಿ ಬಂದಳು. ತಾಯಿ ತಂದೆಗೆ ಖುಷಿ ಆಯ್ತು, ಆಯಿ ಮುತ್ತೆಗೆ ಖುಷಿ ಆಯ್ತು, ಬಂಧು ಬಳಗಕ್ಕೆ ಖುಷಿ ಆಯ್ತು, ಆನಂದ ಆಯ್ತು.
ಹೌದು, ಎಲ್ಲರಿಗೆ ಖುಷಿ ಆಯ್ತು,
ಯಾಕಂತ ಕೇಳಿದ್ರೆ ಆ ಮನ್ಯಾಗ ಹೆಣ್ಮಕ್ಳೇ ಇದ್ದಿದ್ದಿಲ್ಲ. ಭಾಳ ದಿವಸದ ಮ್ಯಾಗ ಒಂದು ಹೆಣ್ಣು ಮಗು ಹುಟ್ಟಿ ಬತ್ತು.
ಹೌದಪ್ಪ, ಹೌದು.
ಆ ಮಗಳಿಗೆ ಒಂದು ಹೂ ಬೆಳೆಸ್ದಂಗೆ ಬೆಳೆಸಿದ್ರು.
ಬೆಳೆಸಿದ್ರು.
ಹೆಂಗ್ ಬೆಳೆಸಿದ್ರು?
ಹೂ ಬೆಳೆಸದಂಗೆ ಬೆಳೆಸಿದ್ರು.
ಬೆಳೆಸಿದ್ರು. ಆ ಮಗಳು ಮುಂದೆ ಪ್ರಾಯಕ್ಕೆ ಬಂದಳು.
ಹೌದು.
ಪ್ರಾಯಕ್ಕೆ ಬಂದ ಕೂಡಲೇ ತಾಯಿ ತಂದೆಗೆ ಚಿಂತೆ ಆಯ್ತು, ಬಂಧು ಬಳಗಕ್ಕೆ ಚಿಂತೆ ಆಯ್ತು.
ಹೌದು ಹೌದು.
ಯಾಕಾಯ್ತು ಅಂತ ಕೇಳಿದ್ರ, ನಮ್ಮ ಮಗಳಿಗೆ ನಾವು ಒಂದೇ ದಿವಸ ಕಣ್ಣಾಗ ನೀರು ಬರ್ಲಾರ್ದಂಗ ಬೆಳೆಸೀವಿ.
ಯಾಕ್ರಿ? ಹೌದು, ಬೆಳೆಸೀವಿ.
ಒಂದು ದಿವಸಕ್ಕಿಗೆ ನೋವಾಗುವಂಗ ನಾವು ನೋಡ್ಕೊಂಡಿಲ್ಲ.
ಹೌದು.
ನಮ್ಮ ಮಗಳು ಪ್ರಾಯಕ್ಕೆ ಬಂದಾಳ, ಈ ಮನಿ ಮಗಳು ಪ್ರಾಯಕ್ಕೆ ಬಂದಾಳ, ಈ ಮಗಳಿಗೆ ಎಂಥ ವರ ಸಿಗುತ್ತದು, ಚಲೋ ಹುಡುಗ ಸಿಗುತ್ತಾನೋ ಏನು ಕೆಟ್ಟವ ಸಿಗುತ್ತಾನೋ ಅಂತ ಹೇಳಿ.
ಹೌದು. ಹೌದು ಹೌದು. ಹೇಳಿ.
ಈಗಿನ ಕಾಲಮಾನದೊಳಗೆ ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗ್ಬೇಕಾದ್ರೆ ಭಾಳ ದುರ್ಲಭ ಅದ.
ಹೌದು ಹೌದು. ಆದ.
ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಸಿಕ್ಕರೆ ಸಾಕಂತೇಳಿ ಹಿಂಗ ತಾಯಿ ತಂದೆ ಬಂಧು ಬಳಗ ಮಾತಾಡ್ತಿದ್ರು.
ಹ್ಞೂ.
ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು.
ಬತ್ತು.
ಆನಂದ ಆಯ್ತು.
ಹೌದು.
ನಾವು ಆಸೆ ಪಟ್ಟಂಗೆ ಹುಡುಗನ ವರ ಬತ್ತಲ್ಲ, ಹುಡುಗ ನೋಡ್ಲಕ್ಕೆ ಚಲೋ ಅದಾನ.
ಹೌದು ಹೌದು.
ಹುಡುಗಗ ಒಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಯಾರಾದ್ರೂ ಒಂದು ಸೋಪಿನ ಚೀಟಿ ಕೊಟ್ರೆ ಕಿಸೆದಾಗ ಹಾಕೊಂಡು ಬಂದು ಮನ್ಯಾಗ ಒಕ್ಕಾಡ್ತಿದ್ದ.
ಹೌದು.
ಅಷ್ಟು ಕರೆಕ್ಟ್ ಇದ್ದವ.
ಇದ್ದ.
ಮುಂದೆ ಲಗ್ನ ಆಯ್ತು.
ಹಾ.
ಆ ಲಗ್ನ ಆದ ಕೂಡಲೇ ಆ ಮಗಳಿಗೆ ತಾಯಿ ತಂದೆ ಕಳಿಸುವಂತ ಸಮಯದೊಳಗ ತಾಯಿ ತಂದೆ ಆಯಿ ಮುತ್ತೆ ಬುದ್ಧಿ ಹೇಳ್ತಾರ.
ಹೌದು ಹೌದು. ಏನಂತ?
ಯವ್ವಾ, ಎಷ್ಟು ದಿವಸ ನಮ್ಮ ಮನ್ಯಾಗ ನೀವು ಹೂ ಬೆಳೆದಂಗ ಬೆಳೆದಿದಿ, ಇದು ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನೆ ಅಲ್ಲ.
ಹಾ. ಬೆಳೆದಿದಿ, ಹೌದು.
ನಿನ್ನ ಗಂಡನ ಮನೆ ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನೆ ಐತಿ.
ಹ್ಞೂ.
ನಾವು ನಿಜವಾದ ತಾಯಿ ತಂದೆ ಅಲ್ಲ, ನಿನ್ನ ಅತ್ತಿ ಮಾವನೇ ನಿಜವಾದ ತಾಯಿ ತಂದೆ, ಗಂಡನೇ ದೇವರತ ತಿಳಿದು ಅವ್ರ ಸೇವಾ ಮಾಡು.
ಹೌದು.
ಏನೇ ಕಷ್ಟ ಬಂದ್ರು ಅದೇ ಮನ್ಯಾಗ ಗಳಿಬೇಕು.
ಹೌದು.
ಈ ಮನೆಗೆ ನೀ ಫಿರಾದಿ ತಗೊಂಡು ಬರಬೇಡ ಮಗಳ ಅಂತೇಳಿ ಆ ಮಗಳ ತಲೆ ಮ್ಯಾಗ ಕೈ ಎಳೆದು ಸಮಾಧಾನ ಮಾಡಿ ಗಂಡನ ಮನೆಗೆ ಕಳಿಸಿದ್ರು. ಗಂಡನ ಮನೆಗೆ ನಡ್ಲಿಕ್ಕೆ ಮಗಳು ಹೋದಳು.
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 ಹ್ಞೂ.
ಎಲ್ಲ ದೇವ್ರು ಮುಗೀತು, ದಿಂಡ್ರು ಮುಗೀತು, ಎಲ್ಲ ಕಾರ್ಯಕ್ರಮ ಮುಗಿದು.
ಹೌದು, ಮುಗಿದು.
ಮುಗಿದ ಕೂಡಲೇ ಹೆಂಡತಿ ಮಾರಿ ನೋಡ್ಕೊತ ಮನ್ಯಾಗ ಇರೋದಿರ್ತದ,
ಹೇ ಹೇ, ಕುಚ್ ಬಿ ನೈ, ಹೋಗ್ಬೇಕಲ್ಲಪ್ಪ ದಗದಕ್ಕ.
ಕೆಲಸಕ್ಕೆ ಹೋಗ್ಬೇಕಾಗ್ತದ.
ಹಾ.
ಹೆಂಡತಿಗೆ ಹೇಳಿ ಹೊಂಟ.
ಹೌದು.
ಹೋದ. ಕಂಪ್ನಿ ಒಳಗೆ 7 ಮಂದಿ ದೋಸ್ತರಿದ್ರು.
ಹೌದು, ದೋಸ್ತರು.
ಎಷ್ಟು ಮಂದಿ?
7 ಮಂದಿ.
7 ಮಂದಿ ದೋಸ್ತರು ಕೇಳ್ತಾರೆ ಇವನಿಗೆ ಲಗ್ನ ಆದವನಿಗೆ, ಏ ದೋಸ್ತ ಲಗ್ನ ರೇ ಭಾರಿ ಆಯ್ತು, ಲಗ್ನ ಪಾರ್ಟಿ ಯಾವಾಗ ಕೊಡ್ತೀವೋ ಅಂತ ಕೇಳಿದ್ರು.
ಏನತ್ತ? ಹೌದು, ಕೇಳಿದ್ರು.
ಅವಾಗ ಲಗ್ನ ಆದವ ಹೇಳ್ತಾನ, ಏ ಇರೋದೇ 7 ಮಂದಿ ದೋಸ್ತರಿದ್ದೀರಿ, ನನಗೆ ಪ್ರಾಣ ಸ್ನೇಹಿತರಿದ್ದೀರಿ ನೀವು.
ಏನತ್ರಿ? ಹೌದು.
ಕಿಶೆದಾಗ 10,000 ರೂಪಾಯಿ ಅದಾವ, ನೀವು 10,000 ಆಗತ್ತನ ಪಾರ್ಟಿ ಮಾಡಕತ್ರಿ, ನಡ್ರಿ ಸಾಹೇಬ್ರಿಗೆ ಹೇಳಿ ರಜೆ ಹಾಕನಂತ ಹೇಳಿದ್ರು.
ಹಾ. ಹೌದು, ಅವನಿಗೆ ಹಿಡಿದು 8 ಮಂದಿ ಆದ್ರು.
8 ಮಂದಿ ಆದ್ರು.
ಹಾ.
ಸಾಹೇಬ್ರಿಗೆ ಹೇಳಿ ರಜೆ ಹಾಕಿ ಒಂದು ಜಾಗನಾಗ ದಾರು ತಂದ್ರು, ಖಂಡ ತಂದ್ರು, ಎಲ್ಲಾ ತಂದು ಪಾರ್ಟಿ ಮಾಡಕ್ ಕೂತ್ರು.
ಹೌದು. ಹ್ಞೂ.
8 ಗ್ಲಾಸ್ದಾಗ ದಾರು ಹಾಕಿದ್ರು.
ಹಾಕಿದ್ರು.
ಆ ಲಗ್ನ ಆಗಿರ್ತಕ್ಕಂಥ ಹುಡುಗನ ಮುಂದನು ದಾರು ಇಟ್ರು.
ಹೌದು.
ಅವಾಗ ಲಗ್ನ ಆಗಿರ್ತಕ್ಕಂಥ ಹುಡುಗ ಹೇಳ್ತಾನ, ದೋಸ್ತ ನನಗೆ ಹಾಕ್ಬೇಡ್ರಿ, ನಾ ಕುಡಿಯಲ್ಲ, ನೀವೇ ಕುಡೀರಿ ಅಂತ ಹೇಳ್ದ.
ಏನ್ ಹೇಳ್ತಾನ್ರಿ? ಹೌದು.
ಅವಾಗ 7 ಮಂದಿ ಹೇಳ್ತಾರ ಅವರು, ಏ ಮಗನ ನೀ ಕುಡಿದ್ರೆ ಪಾರ್ಟಿ,
ಏನತ್ತ? ಹೌದು, ಇಲ್ಲ ಅಂದ್ರೆ ಪಾರ್ಟಿ ಕ್ಯಾನ್ಸಲ್.
ನೀ ಕುಡಿಲ್ಲ ಅಂದ್ರೆ ದಾರುನು ಚೆಲ್ತೀವಿ, ಖಂಡನು ಹಾಳು ಮಾಡ್ತೀವಿ, ಪಾರ್ಟಿ ಮಾತ್ರ ಕ್ಯಾನ್ಸಲ್ ಆತಂತ ಹೇಳಿದ್ರು.
ಹೌದು. ಹಾ. ಹೇಳಿದ್ರು.
ದೋಸ್ತರ ಮಾತು ಮೀರಬಾರ್ದು ಅಂತೇಳಿ ಒಂದು ಗ್ಲಾಸ್ ಕುಡ್ದ, ಮತ್ತೊಂದು ಗ್ಲಾಸ್ ಹಾಕಿದ್ರು.
ಕುಡ್ದ. ಹೌದು.
ಅದೊಂದು ಗ್ಲಾಸ್ ಕುಡ್ದ, ಮತ್ತೊಂದು ಗ್ಲಾಸ್ ಹಾಕಿದ್ರು.
ಹ್ಞೂ.
ಹಿಂಗ 5-6 ಗ್ಲಾಸ್ ಹಾಕಿದ್ರು. ನಿಶೆ ಹೆಚ್ಚಾಯ್ತು, ಚಿತ್ತ ಹಾರಿಬಿತ್ತು ಕಂಪನಿ.
ಹೌದು, ತಾಕತ್ ಕಡಿಮೆ ಇತ್ತು ಮೊದಲೇ ನನ್ನ.
ಕಡಿಮಿತ್ತು.
ಹಾ.
ಹೆಣ ತಂದಂಗ ತಂದು ಮನ್ಯಾಗ ಒಕ್ಕಡೆ ಹೋದ್ರು.
ಹೋದ್ರು.
ಮೇ ತಿಂಗಳದಾಗ 1ನೇ ತಾರೀಕಿಗೆ ಒಂದು ಲಗ್ನ ಆಗಿತ್ತು.
ಆಗಿತ್ತು.
ಮೇ ತಿಂಗಳು ಮುಗಿಯಾದ್ರಾಗ 4 ದಿನ ಬಿಟ್ಟು ಒಬ್ಬಂದು ಲಗ್ನ, 4 ದಿನ ಬಿಟ್ಟು ಒಬ್ಬಂದು ಲಗ್ನ, 4 ದಿನ ಬಿಟ್ಟು ಒಬ್ಬಂದು ಲಗ್ನ, ಹಿಂಗೆ 8 ಮಂದಿ ದೋಸ್ತರದ್ದು 4-4 ದಿನ ಬಿಟ್ಟು ಲಗ್ನ ಆಗಿ ಹೋಯ್ತು. 8 ಪಾರ್ಟಿ ಅದು.
ಹೌದು ಹೌದು.
ಮೊದಲು ಲಗ್ನ ಆಗಿರ್ತಕ್ಕಂಥ ಹುಡುಗಗೆ ದಾರು ಕೂಡ ಚಟ ಫುಲ್ ಬಿತ್ತು.
ಬಿತ್ತು.
ದಾರು ಕುಡಿದ್ರೆ ಇವನಿಗೆ ನಿದ್ದೆ ಹತ್ತಿತ್ತು, ದಾರು ಕುಡ್ಲಿ ಅಂದ್ರೆ ನಿದ್ದಿನೇ ಹತ್ತಿದಿಲ್ಲ.
ಹೌದು ಹೌದು.
ದಿನಾಲು ದಾರು ಕುಡ್ದು ಒಂದು ಹೆಂಡತಿಗೆ ಹೊಡಿತಿದ್ದ, ತಾಯಿ ತಂದೆಗೆ ಬೈತಿದ್ದ.
ಹೊಡಿತಿದ್ದ,
ಅಂತ ಸಮಯದೊಳಗ ಬಂಗಾರ ಅಂತ 2 ಮಕ್ಕಳು ಹುಟ್ಟಿದ್ದು.
ಹೌದು.
ದೊಡ್ಡವ ಗಂಡಸ ಮಗ, ಆಮೇಲೆ ಒಂದು ಹೆಣ್ಣು ಮಗು ಹುಟ್ಟಿತ್ತು.
ಹಾ. ಹುಟ್ಟಿತ್ತು.
ತಾಯಿ ತಂದೆ ವಿಚಾರ ಮಾಡ್ತಾರ, ಹಿಂಗೆ ಇವ ದಾರು ಕುಡ್ಕೋತ ಹೋದ್ರ ಸಂಸಾರ ಹಾಳು ಮಾಡ್ಕೋತಾನ, ಇವನಿಗೆ ಸಂಸಾರ ಬೆನ್ನಿಗೆ ಹಚ್ಚಬೇಕಂತೇಳಿ ತಾಯಿ ತಂದೆ ಕೂಡಿ 20 ಎಕರೆ ನೀರಾವರಿ ಹೊಲ ಅವನ ಹೆಸರಿಗೆ ಹಚ್ಚಿದ್ರು.
ಏನತ್ತ? ಹೌದು, ಮಾಡ್ಕೋತಾನ. ಹ್ಞೂ. ಹೌದು, ಹಚ್ಚಿದ್ರು.
ಒಂದು ಮನೆ ಕೊಟ್ರು.
ಹಾ.
ಕೊಟ್ಟು ಬ್ಯಾರೆ ಹಾಕಿದ್ರು ಇವನಿಗೆ ಸಂಸಾರ ಬೆನ್ನಿಗೆ ಹತ್ತಲ ಅಂತೇಳಿ.
ಹೌದು ಹೌದು.
ಇವೇನು ಸಂಸಾರ ಬೆನ್ನಿಗೆ ಹತ್ತುವಲಿಲ್ಲ, ಇವ ದಾರದ ಬೆನ್ನಿ ಹತ್ತದ.
ಹಚ್ಕೊಳ್ಳಿಲ್ಲ. ಹತ್ತದ.
2 ವರ್ಷದಾಗ 20 ಎಕರೆ ಹೊಲ ಮಾರ್ದ, ಬಿಲ್ಡಿಂಗ್ ಮನಿ ಮಾರ್ದ, ಊರ್ ತುಂಬ ಸಾಲ ಮಾಡ್ದ. ಯಾರು 10 ರೂಪಾಯಿ ರೊಕ್ಕ ಕೊಡಲಾದ್ರು.
ಕೊಡಲಾದರು.
ಅಟ್ಟು ವಜ್ಜಾದ,
ಹೌದು.
ಅಟ್ಟು ವಜ್ಜಾದ.
ಹಾ.
ಒಂದ್ ದಿವಸ ಹೆಂಡತಿಗೆ ಬಂದು ಕೇಳ್ತಾನ, ನೋಡು ನನಗೆ ಕುಡ್ದು ಕುಡ್ದು ನನ್ನ ಮೈಯಾಗ ತಾಕತ್ ಏನು ಉಳ್ದಿಲ್ಲ, ಮುಂಜಾನೆ ಹಿಡಿದು 6 ಗಂಟೆ ಆಗ್ಯದ, ನನಗೆ ಯಾರು 10 ರೂಪಾಯಿ ರೊಕ್ಕ ಕೊಡಲಾಗ್ಯಾರ, ನನಗೆ ದಾರು ಕುಡಿದ್ರೆ ನನ್ನ ಕೈ ಕಾಲ್ದಾಗ ಶಕ್ತಿ ಬರ್ತದ, ಇಲ್ಲಕಂದ್ರೆ ಶಕ್ತಿ ಬರಂಗಿಲ್ಲ, ನಿನ್ನ ಬಲ್ಯಾಕ ಇದ್ದಿದ್ದು ರೊಕ್ಕ ಕೊಡು ಅಂತ ಹೇಳ್ದ.
ಏನತ್ತ? ಉಳ್ದಿಲ್ಲ. ಹೌದು. ಹ್ಞೂ. ಹೌದು ಹೌದು. ಬರುದಿಲ್ಲ. ಹೇಳ್ದ.
ಅವಾಗೆ ಅವತ್ತೇ ಒಂದ್ ದಿವ್ಸ ಸಿಟ್ಟು ಬತ್ತಿ ಹೆಣ್ಮಗಳಿಗೆ.
ಹೌದು.
ಸಿಟ್ಟು ಬಂದ ಗಂಡಗೆ ಬೈತಾಳ, ರೀ ನಾ ಕೂಲಿ ನಾಲಿ ಮಾಡಿ ತಂದಿರ್ತಕ್ಕಂಥ ರೊಕ್ಕದೊಳಗ ನಿಮಗ ಊಟ ಮಕ್ಕಳಿಗೆ ಊಟ ನಾ ಊಟ ಮಾಡ್ಬೇಕಾದ್ರೆ ರೊಕ್ಕ ಸಾಲಲಾಗ್ಯದ, ಇವತ್ತು ಬೇರೆ ನಾ ಕೆಲ್ಸಕ್ಕೆ ಹೋಗಿಲ್ಲ, ಎಲ್ಲಿದ ಕುಡ್ರಿ ಇಂಥ ಟೈಮ್ನಾಗ ರೊಕ್ಕ ಕೇಳ್ತಿರಲ್ಲ, ನಿಮ್ಗೆ ನಾಚಿಕೆ ಬರಲ್ಲ ಅಂತೇಳಿ ಹೆಣ್ಮಗಳು ಒಂದೇ ಮಾತು ಬೈದಳು.
ಏನತ್ತ? ಹೌದು, ರೊಕ್ಕದಾಗ ಹೌದು, ಸಾಲಲಾಗ್ಯದ. ಹೌದು. ಬೈದಳು.
ನನಗೆ ಬೈತಿ ಅಂತೇಳಿ ಹೆಣ್ಮಗಳಿಗೆ ನೆಲಕ್ಕೆ ಹಾಕದ.
ಹಾಕದ.
ನೆಲಕ್ಕೆ ಹಾಕಿ ಹೊಡ್ಲಿಕತ್ತ ಹೊಡ್ಲಿಕತ್ತ ಮಕ್ಕಳು ಬಂದು ತಂದೆ ಕಾಲು ಹಿಡ್ಲಿಕತ್ತು.
ಹೌದಪ್ಪ ಹೌದು.
ಯಪ್ಪ ಅವು ಹೊಡಿಬೇಡ, ಅವು ಸೈತದ ಅಂತೇಳಿ ಮಕ್ಕಳು ಕಾಲು ಬೀಳಕತ್ತು.
ಹ್ಞೂ.
ಆ ಮಕ್ಕಳು ಖಬರ್ನು ಇಡ್ಲಿಲ್ಲ, ಮಕ್ಕಳಿಗೂ ಒದ್ಲಿಕತ್ತ.
ಹೌದು ಹೌದು.
ಮಕ್ಕಳಿಗೆ ಒದ್ದ ಒದ್ದ ಬಿಡಿಸೋರು ಯಾರು ಇದ್ದಿದ್ದಿಲ್ಲ.
ಇಲ್ಲ.
ಯಾಕಂತ ಕೇಳಿದ್ರೆ ಬಿಡಿಸಿದ್ರೆ ಮಂದಿಗೆ ಬೈತಿದ್ದ.
ಹೌದು.
ಎಲ್ಲಿ ಕಾಲು ಕೆದ್ರೆ ನೀವು ಮೈ ಮ್ಯಾಗ ಹಾಕೋಬೇಕಂತೇಳಿ ಯಾರು ಬಿಡಿಸ್ತಿದ್ದಿಲ್ಲ. ಹೊಡೆದು ಹೊಡೆದು ಸಾಕಾಗಿ ದಾರದ ಅಂಗಡಿ ಕಡೆಗೆ ಹೋದ.
ಹ್ಞೂ.
ಅಂತ ಗಿರಾಕಿನ ಗಂಟು ಬಿತ್ತು.
ಹೌದು.
ಇಬ್ರು ದಾರು ಕುಡ್ಕೋತ ಕೂತ್ರು.
ಹ್ಞೂ.
ಆ ತಾಯಿ ಮಕ್ಕಳು ಮನ್ಯಾಗಿದ್ದು.
ಹೌದು.
6 ವರ್ಷದ ಗಂಡು ಕೂಸಿತ್ತು.
ಹೌದು.
ಆ ಕೂಸು ತಾಯಿ ಕೇಳ್ತದ, ಯವ್ವ ಮುಂಜಾನೆ ಹಿಡಿದು ನಾ ಏನೂ ಊಟ ಮಾಡಿಲ್ಲ, ನನಗೇನಾದ್ರೂ ಇತ್ತಂದ್ರೆ ಉಳ್ಳು ಕೊಡು ತಾಯಿ ಅಲ್ಲಕತ್ತು ಮಗ.
ಏನತ್ತ? ಹ್ಞೂ. ಹೌದಪ್ಪ ಹೌದು.
ಅವಾಗ ತಾಯಿ ಹೇಳ್ತಾಳ, ಯಪ್ಪ ದಿನ ನಾನು ಕೂಲಿಗೆ ಹೋಗ್ತಿದ್ದ, ಅವ್ರು ರೊಕ್ಕ ಕೊಡ್ತಿದ್ರು, ನಿಮ್ಗೆ ಏನಿರುತ್ತಂದು ಹಾಕ್ತಿದ್ದ.
ಏನತ್ರಿ? ಹೌದು. ಹ್ಞೂ.
ಇವತ್ತಂತೂ ನಾ ಕೂಲಿಗೆ ಹೋಗಿಲ್ಲ, ರೊಕ್ಕ ನನ್ನ ಕೈಯಾಗಿಲ್ಲ, ಮನ್ಯಾಗ ಏನೂ ಇಲ್ಲ ಅಂದ ಕೂಡ್ಲೇನೆ ಆ ಮಗನ ಬಲ್ಯಾಕ 5 ರೂಪಾಯಿ ಇದ್ದು.
ಹ್ಞೂ. ಹೌದು. ಹೌದು. ಎಷ್ಟು ರೂಪಾಯಿ?
5 ರೂಪಾಯಿ.
ಹಾ.
6 ವರ್ಷದ ಕೂಸು 5 ರೂಪಾಯಿ ತಗೊಂಡು ಮೆಡಿಕಲ್ಗೆ ಹೋಯ್ತು.
ಹೋಯ್ತು.
ಮೆಡಿಕಲ್ಗೆ ಹೋಗಿ ಮೆಡಿಕಲ್ ಅಣ್ಣನ ಮುಂದೆ 5 ರೂಪಾಯಿ ಇಟ್ಟು ಕೂಸತ್ತದ, ಅಣ್ಣ ನನಗೆ ತುಂಬಾ ಹಸು ಆಗ್ಯದ, ಈ 5 ರೂಪಾಯಿ ತಗೋ, ನನಗೆ ಹಸು ಆಲಾರ್ದ ಗೋಳಿ ಕೊಡುವಲಕತ್ತು ಕೂಸ.
ಏನತ್ತ? ಹಾ. ಹೌದು.
ಅಣ್ಣ, ಈ 5 ರೂಪಾಯಿ ತಗೋ, ಒಂದೇ ಗೋಳಿ ಕೊಡ್ಬೇಡ.
ಹಾ. ಹೌದು.
ಮನ್ಯಾಗ ನಮ್ಮ ಅವ್ವ ಹಸ್ತಾಳ, ನನ್ನ ತಂಗಿ ಹಸ್ತಾಳ, ನಾನು ಹಸ್ತೀನಿ, ನಮ್ಗೆ ಒಟ್ಟ ಹಸು ಆಗಬಾರ್ದು. 5 ರೂಪಾಯಿ ತಗೊಂಡು 3 ಗೋಳಿ ಕೊಡು ಅಣ್ಣ ಅಂತೇಳಿ 6 ವರ್ಷದ ಕೂಸು ಮೆಡಿಕಲ್ ಅಣ್ಣನ ಮುಂದೆ ಕೈ ಮುಗಿಲಿಕತ್ತು.
ಹೌದಪ್ಪ, ಹೌದು.
ಆ ಕೂಸಿನ ಮಾತು ಕೇಳಿ ಮೆಡಿಕಲ್ ಅಣ್ಣನ ಕಣ್ಣಾಗಿ ನೀರು ಹನಿ ಹನಿಯಾಗಿ ಟೇಬಲ್ ಮ್ಯಾಗ ಬೀಳಕತ್ತು.
ಹೌದು.
ಅವಾಗ ಮೆಡಿಕಲ್ ಅಣ್ಣ ಆತಾನ, ಯಪ್ಪ ಯಾರ ಮಗೋದಿಯೋ, ಇಂಥ ಎಳೆ ಯಾಕೆ ಬಂದದಂದ ಕೂಡಲೇ 6 ವರ್ಷದ ಕೂಸು ಹೇಳ್ತದ, ಅಣ್ಣ ದಿನ ನಮ್ಮ ಅಪ್ಪ ಕುಡಿತಾನ, ನಮ್ಮ ಅವ್ವ ಹೊಡಿತಾನ, ನಮ್ಗ ಹೊಡಿತಾನ, ನಾವು ತಿಳಿಲಿಕ್ಕತ್ತಾನ ಹಿಡಿದು ಒಂದು ದಿವಸ ನಾವು ಹೊಟ್ಟೆ ತುಂಬ ಊಟನೇ ಮಾಡಿಲ್ಲ.
ಏನತ್ತ? ಹೌದು. ಏನತ್ತ? ಹೊಡಿತಾನ, ಹೌದು.
ಅಣ್ಣ ನಾವು ಅರ್ಧನೇ ಉಣ್ತಿದ್ದೀವಿ ದಿನ, ಇವತ್ತು ಒಟ್ಟ ನಮಗ ಹಸು ಆಗಬಾರ್ದು ಅಂತ ಗೋಳಿ ಕೊಡು ಅಣ್ಣ ಅಂತೇಳಿ ಕೂಸು ಅಳ್ಳಕತ್ತು.
ಹ್ಞೂ. ಹೌದು.
ಅವಾಗ ಮೆಡಿಕಲ್ ಅಣ್ಣ ಹೇಳ್ತಾನ, ಯಪ್ಪ ಮನ್ಯಾಗ ನನಗೆ 2 ಮಕ್ಕಳವು, ನಾ ಅಂತ ಗೋಳಿ ನನ್ನ ಕೈ ಮುಟ್ಟನ ಹ್ಯಾಂಗ್ ಕೊಡ್ಲಿ, ನಾ ಕೊಟ್ರೆ ಪಾಪದಾಗ ಬೀಳ್ತೀನಿ, ಅಂತ ಗೋಳಿ ನಾ ಕೊಡಂಗಿಲ್ಲ, ನಿನಗೆ 3 ಊಟ ಕುಡಿಸ್ತೀನಿ ಅಂತ ಹೇಳ್ದ.
ಹ್ಯಾಂಗ್ ಕೊಡ್ಲಿ? ಹೌದು. ಹೌದೌದು ಹೇಳ್ದ.
ಖಾನಾವಳಿಗೆ ಹೋಗಿ 3 ಊಟ ಕೂಸಿನ ಕೈಯಾಗ ಕೊಟ್ಟ. ಕೂಸು ತಗೊಂಡು ಓಡ್ಕೊತ ಮನೆಗೆ ಬತ್ತು.
ಮನೆಗೆ ಬತ್ತು.
ಮನೆಗೆ ಬಂದ ತಾಯಿ ಮುಂದೆ ಮೂರು ಊಟ ಇಟ್ಟು ಕೂಸು ಹೇಳ್ತದ, ಯವ್ವ ಮೆಡಿಕಲ್ ಅಣ್ಣ 3 ಊಟ ಕೊಟ್ಟಾನ, ಇವು ಊಟ ಬಿಚ್ಚ ತಾಯಿ, ನಮಗ್ ಹಸು ಆಗ್ಯದ, ಊಟ ಮಾಡೋಣಲಕತ್ತು.
ಹೌದು. ಕೊಟ್ಟಾನ. ಹೌದು.
ತಾಯಿ ಖುಷಿ ಒಳಗ 3 ಊಟ ಹೊರಗೆ ತೆಗೆದಳು.
ಹ್ಞೂ.
ಮತ್ತ 6 ವರ್ಷದ ಕೂಸು ಹೇಳ್ತದ, ಯವ್ವ ಒಂದು ಊಟ ತೆಗಿಬೇಡ, 2 ಊಟ ಹೊರಗೆ ತೆಗಿ, 2 ಊಟದೊಳಗ ನಾನು ನೀನು ತಂಗಿ ಕಲ್ತು 3 ಮಂದಿ ಊಟ ಮಾಡೋನು, ಒಂದು ಊಟ ಅಪ್ಪ ಹಸದು ಬರ್ತಾನ, ಅಪ್ಪಗೆ ತೆಗೆದಿಡೋಣಲಕತ್ತು ಕೂಸ.
ಏನತ್ತ? ಹ್ಞೂ. ಹೌದು.
ಒದ್ದು ಹೋಗ್ಯಾನ, ಹೊಡೆದು ಹೋಗ್ಯಾನ.
ಹೌದು.
2 ಊಟದೊಳಗ ನಾನು ನೀನು ತಂಗಿ ಕಲ್ತು 3 ಮಂದಿ ಊಟ ಮಾಡೋನು, ಒಂದು ಊಟ ಮಾತ್ರ ಅಪ್ಪ ಹಸದು ಬರ್ತಾನ, ಅಪ್ಪಗೆ ತೆಗೆದಿಡೋಣ ಅಂದ ಕೂಡಲಿನ ತಾಯಿಗೆ ಖುಷಿ ಆಯ್ತು.
ಖುಷಿ ಆಯ್ತು.
ಖುಷಿ ಒಳಗೆ ಹೇಳ್ತಾಳ, ಯಪ್ಪ ನನಗೆ ಬಹಳ ಆನಂದ ಆಯ್ತು, ಇಷ್ಟು ದಿವಸ ನನಗೆ ಚಿಂತಿತ್ತು.
ಹಾ. ಆಯ್ತು.
ಯಾಕೆ ಚಿಂತಿತ್ತು ಅಂತ ಕೇಳಿದ್ರ, ನಿಮ್ಮ ಅಪ್ಪ ದಿನ ಕುಡಿತಾನ, ದಿನ ಹೊಡಿತಾನ, ನಿಮ್ಮ ಅಪ್ಪನ ಕೈಯಾಗ ನಂದು ಮರಣ ಐತಿ, ನಾ ಸಾಯ್ತೀನಿ, ನಾ ಸಾಯ್ತೀನಿ ಅನ್ನೋದು ಗೊತ್ತದ ಮಗನ, ಮುಂದೆ ನಾ ಸತ್ತ ಮೇಲೆ ನನ್ನ ಗಂಡಗ ನೀ ಹಿಂಗೆ ನೋಡ್ಕೋಬೇಕಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಳಕತ್ತಾಳ.
ಹೌದು. ಹೌದು. ಹಾ. ಹೌದು. ತಗೊಳಕತ್ತಾಳ.
ಯವ್ವ ನಮ್ಮ ಅಪ್ಪಗ ನಾ ಹಸು ಆಲಾರ್ದಂಗ ನೋಡ್ಕೋತೀನಿ ಅಂತೇಳಿ ಮಗ ತಾಯಿಗೆ ಭಾಷೆ ಕೊಡ್ಲಕತ್ತಾನ.
ಹೌದು.
ಆ ಊಟ ಮಾಡಿ ಭಾಷೆ ಕೊಟ್ಟು ಊಟ ಮಾಡಿ ಮಲ್ಕೊಂಡ್ಬೇಕ.
ಹ್ಞೂ.
ಆ ಕುಡುಕ್ ಗಂಡಿದ್ದವ್ ಏನ್ ಮಾಡೋದಂತ ಕೇಳಿದ್ರ, ಆ ಮಲ್ಕೊಂಡಿರ್ತಕ್ಕಂಥ ಮಕ್ಕಳ ತಲೆ ಮ್ಯಾಗ ಹೆಂಡತಿ ತಲೆ ಮ್ಯಾಗ ಎತ್ತಲಾರಂತ ಕಲ್ಲು ಹೇರಿಬಿಟ್ಟ
ಹೌದು, ನಿಷೇಧಾಗ.
ನಿಷೇಧಾಗ.
ಹೌದು.
ಖರೆ ಇದು ಯಾರದಿಂದ ಅಂತ ಕೇಳಿದ್ರ, ಅವನದಿಂದ ಅಲ್ಲ, ಅವ ಮಾಡಿರ್ತಕ್ಕಂಥ ದುಷ್ಟ ಚಟದಿಂದ ಮನಿನೇ ಸ್ಮಶಾನ ಆಯ್ತು.
ಯಾರ್ದಿಂದ್ರಿ? ಅಲ್ಲ.
ನನ್ನ ಆತ್ಮೀಯ ಬಂಧುಗಳೇ, ಅದಕ್ಕೆ ಮಜಾ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಮಜಾದಿಂದ ಸಜಾ ಭಾಳ ಆಗ್ಯಾವ.
ಹೌದು ಹೌದು. ಹೌದು. ಆಗ್ಯಾವ.
ದಯವಿಟ್ಟು ಅದಕ್ಕೆ ನೀವು ಒತ್ತಡ ಕೊಡ್ಲಾರ್ದೆ ಮನ್ಯಾಗ ನಿಮ್ಮನ್ನೇ ನಂಬಿಕೊಂಡು ಬಂದಿರತಕ್ಕಂಥ ಹೆಂಡತಿ ಅದಾಳ, ಆ ಮಕ್ಕಳು ಇರ್ತಾರ, ದಯವಿಟ್ಟು ಅವ್ರ ಕಡೆಗೂ ಲಕ್ಷ್ಯ ಕೊಡ್ರಿ ಅಂತಕ್ಕಂಥದ್ದು ಮಾತ ಹೇಳಿ ಒಂದು ಸಂಗೊಳ್ಳಿ ರಾಯಣ್ಣನ ಪದ್ಯ ಹಾಡಿ.
ಹಾ. ಅದಾಳ. ಹೌದು. ಹೇಳಿ. ಹಾ.